ಸ್ವತಂತ್ರ ಉದ್ಯಾನವನದಲ್ಲಿ ಕೂಡ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ನಿವೃತ್ತಿ ಸೌಲಭ್ಯಗಳನ್ನು ಒದಗಿಸುವಂತೆ ರಾಜ್ಯ ಸರ್ಕಾರದ ಮೇಲೆ ಹಲವು ದಿನಗಳಿಂದ ಒತ್ತಡವನ್ನು ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಷಣ್ಮುಖಯ್ಯ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದ ಹೋರಾಟವನ್ನು ಕೂಡ ನಡೆಸಲಾಗಿತ್ತು. ವಿಶೇಷವಾಗಿ ನಿವೃತ್ತ ಲೋಕ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಸೇರಿದಂತೆ ಅನೇಕ ಗಣ್ಯರು ಕೂಡ ಈ ಒಂದು ಪ್ರತಿಭಟನೆ ಭಾಗವಹಿಸಿ ಅವರಿಗೆ ಬೆಂಬಲವನ್ನು ಕೂಡ ವ್ಯಕ್ತಪಡಿಸಿದರು. ಆದರೆ ರಾಜ್ಯ ಸರ್ಕಾರ ಇದುವರೆಗೂ ಏನು ಭರವಸೆ ನೀಡಿತ್ತು ಅದನ್ನು ಇದುವರೆಗೂ ಕೂಡ ಈಡೇರಿಸುವಂಥ ಕೆಲಸ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಭಾರಿ ಪ್ರಮಾಣದ ಒಂದು ಪ್ರತಿಭಟನೆ ಕೂಡ ಇದೇ ಇಪ್ಪತ್ತೆರಡು ಹಮ್ಮಿಕೊಳ್ಳಿದೆ. ಈ ಕುರಿತಂತೆ ನಮ್ಮ ಮಾಹಿತಿ ನೀಡಲಿಕ್ಕೆ ಸ್ವತಃ ಷಣ್ಮುಖಯ್ಯನವರು ಜೊತೆ ಇದ್ದಾರೆ. ಬನ್ನಿ ಜೊತೆ ಮಾತಾಡೋಣ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ಮೊಟ್ಟ ಮೊದಲದಾಗಿ ನಮ್ಮ ವೇದಿಕೆಯಿಂದ ಮಾಧ್ಯಮ ಪ್ರತಿನಿಧಿಗಳ ತಮ್ಮನ್ನು ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ನಾನು ಕಳೆದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಮೇ ತಿಂಗಳಲ್ಲಿ ನಿವೃತ್ತನಾದೆ. ಸರ್ಕಾರ ನಮಗೆ ಏಳನೇ ವೇತನ ಅಂತ ಹೇಳ್ಬಿಟ್ಟು ಜಾರಿಗೆ ಮಾಡಿತು. ಆ ಜಾರಿಗೆ ಮಾಡಿದಂಥ ಸಂದರ್ಭದಲ್ಲಿ ಆ ಸಮಿತಿಯ ಅಧ್ಯಕ್ಷರಾಗಿದ್ದ ಸುಧಾಕರ್ ಅವರು ಸ್ಪಷ್ಟವಾಗಿ ಬರುತ್ತಾರೆ, ಒಂದು ಏಳು ಇಪ್ಪತ್ತೆರಡರಿಂದ ಯಾವ ನಾವು ನೌಕರ ಒಂದು ದಿವಸ ಕೆಲಸ ಮಾಡಿದ್ರು ಅವರಿಗೆ ಏಳನೇ ವೇತನಕ್ಕೆ ಸಂಬಂಧಪಟ್ಟಂಥ ನಿವೃತ್ತಿ ಸೌಲಭ್ಯವನ್ನು ಕೊಡಬೇಕು ಅಂತ ಹೇಳಿ. ಆದರೆ ಈ ಸರ್ಕಾರದವರು ಒಂದು ಏಳು ಇಪ್ಪತ್ತ್ಮೂರಕ್ಕೆ ಅವ್ರು ಹೇಳಿದಂತೆ ಅವರು ನಮಗೆ ಎಲ್ಲ ಪೆನ್ಷನನ್ನು ಕೊಟ್ಟಿದ್ದಾರೆ, ಪಿಂಚಣಿಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ನಮಗೆ ಅನ್ಯಾಯ ಮಾಡಿಲ್ಲ. ಏಳನೇ ವೇತನಕ್ಕೆ ಸಂಬಂಧಪಟ್ಟಂಥ ಪಿಂಚಣಿಯನ್ನು ಕೊಟ್ಟಿದ್ದಾರೆ. ಆದರೆ ನಿವೃತ್ತಿ ಸೌಲಭ್ಯಗಳಾದಂಥ ಡಿ ಸಿ ಆರ್ ಜಿ ಆಗಿರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು, ಮತ್ತು ಇ ಎಲ್ ಸರೆಂಡರ್ ಅಂತ ಸಹ ಇರುತ್ತೆ, ಎನ್ಕ್ಯಾಶ್ಮೆಂಟ್ ಅಂತ ಹೇಳ್ಬಿಟ್ಟು ಅದರ ಆ ಸೌಲಭ್ಯಗಳನ್ನು ಅವ್ರು ಇನ್ನೂ ಸಹ ದೊರಕಿಸಿಕೊಟ್ಟಿರೋದಿಲ್ಲ. ಆ ನಿಟ್ಟಿನಲ್ಲಿ ನಾವು ಕಳೆದ ಆಗಸ್ಟಿನಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಆಗಸ್ಟ್ ಹನ್ನೊಂದಕ್ಕೆ ಒಂದು ವರ್ಷ ಆಯ್ತು ನಾವು ಹೋರಾಟ ಮಾಡೋಕ್ಕೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿದ್ದೀವಿ. ಸುಮಾರು ಇಪ್ಪತ್ತು ಸಾವಿರದಷ್ಟು ಪತ್ರಗಳನ್ನು ಈಗಾಗಲೇ ಹಣಕಾಸು ಇಲಾಖೆಗೆ ನಾವು ತ ಕೊಟ್ಟಿದ್ದೇವೆ, ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೇವೆ. ಆ ಮುಖ್ಯಮಂತ್ರಿಗಳ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಜನ ಸಚಿವರು ನಿಮಗೆ ಅನ್ಯಾಯ ಆಗಿದೆ, ನಿಮಗೆ ಸರ್ಕಾರ ನ್ಯಾಯೋಚಿತವಾಗಿ ಕೊಡಬೇಕು ಅಂತಕ್ಕಂಥ ಒಂದು ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವರ ಸಚಿವ ಸಂಪುಟದ ಸ ಸಚಿವರ ಪತ್ರಗಳನ್ನು ಇಪ್ಪತ್ತೆಂಟು ಜನ ಕೊಟ್ಟಿದ್ದಾರೆ. ಎಮ್ ಎಲ್ ಎ ಅವರು ಕೊಟ್ಟಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಕೊಟ್ಟಿದ್ದಾರೆ, ನಾಡಿನ ಪ್ರ ಏನು ಮಠಾಧೀಶರಿದ್ದಾರೆ ಅವರು ಸಹ ಬೆಂಬಲವನ್ನು ಕೊಟ್ಬಿಟ್ಟು ಪತ್ರಗಳನ್ನು ಬರೆದಿದ್ದಾರೆ. ಎಲ್ಲದಕ್ಕಿಂತ ಮಿಗಿಲಾಗಿ ಅಣ್ಣಾ ಹಜಾರೆ ಅವರು ಅವರು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು ಕಳೆದ ಸರ್ತಿ, ಆದರೆ ಅನಾರೋಗ್ಯ ನಿಮಿತ್ತವಾಗಿ ಅವರೊಂದು ಪತ್ರವನ್ನು ಮಾನ್ಯ ಸಿದ್ದರಾಮಯ್ಯನವರಿಗೆ ಕಳಿಸ್ಕೊಟ್ಟಿದ್ದಾರೆ. ನೀವೇನಾದರೂ ಇವರಿಗೆ ಅನ್ಯಾಯವನ್ನು ಸರಿಪಡಿಸ್ತಾ ಹೋದರೆ ನಾನೇ ಸ್ವತಃ ಬರ್ತೀನಿ ಅಂತಕ್ಕಂಥ ಪತ್ರವನ್ನು ಅವರಿಗೆ ಬರೆದು ಕಳಿಸಿದ್ದಾರೆ. ಮಾನ್ಯ ಸಂತೋಷ್ ಹೆಗಡೆ ಅವರು ನೇರವಾಗಿ ಹೇಳಿದ್ದಾರೆ, ಸಂವಿಧಾನದ ಹದಿನಾಲ್ಕನೇ ಪ್ರಕಾರ ಹದಿನಾಲ್ಕರ ಪ್ರಕಾರ ಇವರಿಗೆ ನಿವೃತ್ತಿ ಸೌಲಭ್ಯವನ್ನು ಕೊಡೋದಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲ ಅಂತಕ್ಕಂಥ ಮಾತನ್ನು ಯಾವ ಸರ್ಕಾರನೂ ಹೇಳ್ಬಾರ್ದು ಅನ್ನೋದನ್ನು ಸುಪ್ರೀಂ ಕೋರ್ಟ್ ಮಾಡಿದೆ. ಸಾಂವಿಧಾನಿಕವಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ, ಕೆಲಸ ಮಾಡಿದ್ದಕ್ಕೆ ನೀವು ಕೊಡಲೇಬೇಕು, ಅದನ್ನು ಕೂಡಲೇ ನೀವು ಅವರಿಗೆ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಸಹ ಅವರು ಹೇಳಿದ್ದಾರೆ. ಈ ಸ ಸಂತೋಷ್ ಹೆಗಡೆ ಅವರ ಪತ್ರದ ಬಗ್ಗೆ ಮೊನ್ನೆ ಏನು ವಿಧಾನ ಪರಿಷತ್ನಲ್ಲಿ ಸಭೆ ನಡೀತಲ್ಲ, ಈಗ ನಡೀತಾ ಇದೆ, ಅಧಿವೇಶನ ನಡೀತಾ ಇದೆ. ಆ ಸಂದರ್ಭದಲ್ಲಿ ಅರುಣ್ ಅವರು ವಿಧಾನ ಪರಿಷತ್ ಸದಸ್ಯರು. ಶಂಕರಮೂರ್ತಿ ಅಂತ ಏನು ಸಭಾಪತಿ ಇರ್ತಾರೆ, ಅವ್ರ ಮಗ ಈಗ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಅವರು ಆ ಪ್ರಶ್ನೆಯನ್ನು ಕೇಳಿದ್ದಾರೆ. ಆ ಪ್ರಶ್ನೆಗೆ ಸರ್ಕಾರ ಉತ್ತರ ಕೊಟ್ಟಿಲ್ಲ. ಸಂತೋಷ್ ಹೆಗ್ಡೆ ಅವರು ಲೋಕ ಮಾನ್ಯ ಲೋಕಾಯುಕ್ತರು, ಮಾನ್ಯ ನಿವೃತ್ತ ಲೋಕಾಯುಕ್ತರು ಇವರಿಗೆ ನಿವೃತ್ತಿ ಸೌಲಭ್ಯದ ಬಗ್ಗೆ ಪತ್ರವನ್ನು ಬರೆದಿದ್ದಾರೆ. ಅದಕ್ಕೆ ಉತ್ತರ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಉತ್ತರನೇ ಇಲ್ಲ. ಈ ರೀತಿಯಾಗಿ ಅದೇ ರೀತಿಯಾಗಿ ಐವಾನ್ ಡಿಸೋಜ ಅವರು, ಅದು ಅವ್ರದ್ದೇ ಪಕ್ಷದ ಒಬ್ಬ ಕಾರ್ಯದ ಎಮ್ ಎಲ್ ಸಿ ಅವರಿದ್ದಾರೆ, ಅವರು ಸಹ ಸದನದಲ್ಲಿ ಒಂದು ಈ ಪ್ರಶ್ನೆಯನ್ನು ಕೇಳಿದ್ದಾರೆ ಶೂನ್ಯ ವೇಳೆಯಲ್ಲಿ. ಅದು.